ಅದು ಇಲ್ಲೇನಾಗ್ತಿದ್ರೆ ಹಳ್ಳಿಗಳೆಲ್ಲ ಗ್ರೂಪಲ್ಲಿ ಇರ್ತಾರಲ್ಲ, ಅವ್ರ ಗ್ರೂಪ್ನಲ್ಲಿ ಅವರೇ ಅವರೇ ಬಂದು ಧಮಕಿ ಹಾಕ್ತಾ ಇದ್ದಾರೆ ಸರ್.
ಹಾ ಹಾ
ಏ ನೀನು ಕಟ್ಟು, ನೀನು ನೀನು ನನ್ನ ನಾನು ಸೈನ್ ಹಾಕಿದ್ದೀನಿ, ನಾನು ಹೆಬ್ಬೆಟ್ಟು ಕೊಟ್ಟಿದ್ದೀನಿ, ನೀನು ಕಟ್ಟಲೇಬೇಕು ಅಂತ ಹೇಳ್ತಿದ್ದಾರೆ. ಅವ್ರುಗಳಿಗೇನು ಶಿಕ್ಷೆ ಆಗಲ್ವಾ ಸಂಘದಲ್ಲಿರೋ ಬಂದು ಈ ಥರ ಟಾರ್ಚರ್ ಮಾಡೋರಿಗೆ?
ಹಾ ಹಂಡ್ರೆಡ್ ಪರ್ಸೆಂಟು ಯಾರಾದ್ರೂ ಮನೆ ಹತ್ರ ಬಂದು ಅವ್ರ ಅಂತ ಮನೆ ಕ್ರಿಮಿನಲ್ ಕೇಸ್ ಆಗಿ ಆಗುತ್ತೆ.
ಓಕೆ.
ಮನೆ ಹತ್ರ ಬಂದು ಮಾಡ್ಲಿಕ್ಕೆ ಇಲ್ವಲ್ಲ ಸರ್, ಆ ಥರ ಎಲ್ಲ ಧಮಕಿ ಹಾಕ್ಲಿಕ್ಕೆ, ಪೇಟೆ ಮಾಡ್ಲಿಕ್ಕೆ ಇಲ್ವ ಸರ್?
ಹ್ಞೂ ಹ್ಞೂ
ಅದಲ್ಲ ಸರ್, ಇವರಿಗೆ ಹೇಳಿದ್ವಲ್ಲ ಈ ಸಂಘದವರಿಗೆ, ಆ ಸಂಘದವರಿಗೆ ಗೊತ್ತಿಲ್ಲ.
ಇಲ್ಲ, ಈ ಸಂಘದವನೇ ಚೂ ಬಿಡ್ತಾ ಇದ್ದಾರೆ ಸರ್. ಹಾಂ.
ಅದಕ್ಕೆ ನಾನು ಇವತ್ತು ಆ ಒಂದು ಸ್ಟೇಟ್ಮೆಂಟ್ ನಿಮಗೆ ಕೊಟ್ಟಿದ್ದೀನಿ ಈ ಹಿಂದೆ, ಅದನ್ನು ಸ್ವಲ್ಪ ನೋಡ್ಲಿ.
ಹ್ಞೂ ಹ್ಞೂ
ಸಂಘದವರಿಗೆ ಅವರು ಪಾಪ ಅವರು ಎಣಿಸ್ತಾರೆ ಧರ್ಮಸ್ಥಳದವರು ಕೊಟ್ಟಿರುವಂತ ದುಡ್ಡು, ಧರ್ಮಸ್ಥಳ ನಾವು ಉಂಡಿ ಹಾಕಿರೋ ದುಡ್ಡು ಒಂದು ಕಡೆ ಕೊಟ್ಟಿರೋದು, ಒಂದು ಕಡೆ ಪ್ರಭಾವಿ ವ್ಯಕ್ತಿಯರ ದುಡ್ಡು ಕೊಟ್ಟಿರೋದು, ಒಂದು ಕಡೆ ನಿಮ್ಮದೇ ಖಾತೆಯಲ್ಲಿ ದುಡ್ಡು ಹಾಕಿಸಿ ನಿಮ್ಮದೇ ಖಾತೆಗೆ ಬ್ಯಾಂಕಿಂದ ಸಾಲ ತೆಗೆದು ಅದನ್ನೇ ದುಡ್ಡು ನಿಮಗೆ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮೊದಲು ನೀವು ಮನೆ ಬರೋ ಮುಂಚೆನೆ ಈ ಎಸ್ ಪಿ ಅವರಿಗೆ ಅವರಿಗೆ ವಿಚಾರಿಸಿ ನೋಡಿ, ಈ ತರ ಆಗಿದೆ ಅಮ್ಮ, ಅದನ್ನು ನೀನು ತಂದುಕೊಳಮ್ಮ, ನಾವು ನಮ್ಮ ಊರಲ್ಲಿ ಜಗಳ ಮಾಡೋದಲ್ಲ, ನಮ್ಮ ಮನೆ ಮನೆಯಲ್ಲಿ ಜಗಳ ಮಾಡಿಸೋದಲ್ಲ ಕೆಲಸ, ನೀನು ಮೊದಲು ತಂದುಕೊಳಮ್ಮ, ಆ ನಂತರ ನೀನು ಮಾತಾಡಮ್ಮ, ನಾನು ನಿಮ್ಮ ದುಡ್ಡು ಕೊಡ್ಲಿಕ್ಕಿದ್ರೆ ನಿಮ್ದು ಇದನ್ನ ನಾನು ಈಸ್ಕೊಡ್ತೀನಿ ಅಂತ ಹೇಳಿ ಲೆಕ್ಕ ಮಾಡಿ ಅಂತ ಅವ್ರ ಹತ್ರ ಇವರು ಕೇಳಬೇಕು.
ಹ್ಞೂ ಫಸ್ಟು ತಿಳ್ಕೊಳ್ಳಿ ಅದು. ಹ್ಞೂ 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 ಹ್ಞೂ
ಅದು ಬಿಟ್ಟುಬಿಟ್ಟು ನನಗೆ ಮದುವೆಗಿದೆ, ನನಗೆ ಇನ್ನೊಂದಕ್ಕಿದೆ, ಇಲ್ಲ ಮಕ್ಕಳ ಎಜುಕೇಶನ್ ಇದೆ ಅಂತ ಹೇಳಿದ್ರೆ ನಾಳೆ ಇವರು ನಿಮಗೆ ವಾಪಸ್ ನಿಲ್ತಾರೆ.
ಸರ್. ಹಾಂ.
ಯಾವುದು ಎಸ್ ಪಿ ಅವರು, ಎಸ್ ಪಿ ಅವರು ವಾಪಸ್ ನಿಂತೇ ನಿಂತಾರೆ.
ಹ್ಞೂ
ಲಾಸ್ಟ್ಗೆ ಸಾಲ ಮೇಲೆ ಸಾಲ ಆಗುವ. ನೀವು ಇವತ್ತು ಎಸ್ ಪಿ ಅವ್ರಿಗೆ ಹೇಳಿ ಏನು ಕೇಳಲ್ಲ ಅವ. ಎಸ್ ಪಿ ಅವರು ನೀನು ತಗೊಂಡ್ರೆ ಕಟ್ಟಮ್ಮ ಅಂತ ಹೇಳಿ ಇದೇ ಮಾತು ನೀನು ಇವಾಗ ಹೋಗ್ತಾ ಇದಾರಲ್ಲ ಸರ್ ಮನೆ ಮನೆಗೆ ಕೆಲವರು ಎಸ್ ಪಿ ಅವ್ರು ಹೇಳಿ ಅದೇ ಪರಿಸ್ಥಿತಿ ನಿಮಗೂ ಬರ್ಬೋದು, ಆಲೋಚನೆ ಮಾಡಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇದು ದೊಡ್ಡ ದಂಧೆ, ಅದಕ್ಕೆ ನೀವೇ ಎಚ್ಚೆತ್ಕೊಳ್ಳಿ. ಇಲ್ಲ ನಿಮಗೆ ಕೊಡ್ತಾ ಇಲ್ಲ, ನೀವೇ ಸೇರಿ ಕಂಪ್ಲೇಂಟ್ ಮಾಡಿ ನೋಡಿ, ನಮಗೆ ಕೊಡ್ತಾ ಇಲ್ಲ ಇದನ್ನು ಕೊಡಿಸಿ ಅಂತ ಕೇಳಿ.
ಓಕೆ. ಹ್ಞೂ ಕರೆಕ್ಟ್. ಈಗ ಪೊಲೀಸ್ ಸ್ಟೇಷನ್ಗೆ, ಓಕೆ, ಈಗ ಸ್ಟೇಷನ್ಗೆ ಬಂದು ಇವ್ರೇನು ಕಂಪ್ಲೇಂಟ್ ಕೊಡ್ತಾರೆ, ಡಾಕ್ಯುಮೆಂಟ್ ಏನು ಬ್ಯಾಂಕ್ ಸ್ಟೇಟ್ಮೆಂಟು, ಪಾಸ್ಬುಕ್ಕು ಮತ್ತು ಟ್ರಾನ್ಸಾಕ್ಷನ್ ಇದೆಲ್ಲನೂ, ಸೇವಿಂಗ್ಸ್ದು ಇದೆಲ್ಲನೂ, ಈ ಪಿ ಆರ್ ಕೆ ಇದೆಲ್ಲ ಕೂಡ ಸ್ಟೇಷನ್ಗೆ ಬಂದು ಕೊಟ್ಟೋಗ್ಲಿ ಬಿಡಿ.
ಒಂದು ವರ್ಷದಿಂದ ಕೇಳ್ತಾ ಇದ್ದೀವಿ, ಯಾರು ಕೊಟ್ಟಿಲ್ಲ ಇನ್ನು, ಯಾವುದೇ ದಾಖಲೆ ಕೊಡ್ತಾ ಇಲ್ಲ ಸರ್. ಎಸ್, ಹೌದು ಹೌದು ಸರ್, ಹೌದು ಹೌದು ಹೌದು
ಅದನ್ನ ನೀವು ಸಂಘದವರೇ ಕೊಡಿಸ್ಲಿ ಬಿಡಿ, ಸಂಘದವರೇ ಕೊಡಿಸ್ಲಿ ಬಿಡಿ. ಇವ್ರನ್ನ ಇವ್ರು ಬದುಕೋದಕ್ಕೆ ಇವ್ರನ್ನ ಯಾಕೆ ಸಾಯಿಸ್ಬೇಕು ಅವರು?
ಹೌದು. ಎಲ್ಲ ಒಂದು ವಿಷಯ ಮಾಡಲಿ ಸರ್, ದುಡ್ಡು ಕಟ್ಟಲ್ಲ ಅಂತೆಲ್ಲ ಈ ಎಸ್ ಪಿ ತಗೊಂಡೋಗಿ ಠಾಣೆಗೆ ದೂರು ಕೊಡ್ಲಿ ಸರ್.
ಹ್ಞೂ ಹ್ಞೂ
ಇಲ್ಲ ಇವರಿಗೆ ಕೊಡ್ಬೋದಲ್ಲ ಸರ್, ದೊಡ್ಡವರಲ್ವ ಸರ್, ಅಲ್ಲಿ ಕೂತಿರೋ ಯಾರು ಅಧ್ಯಕ್ಷರು ದೊಡ್ಡವರಲ್ವ ಸರ್, ಅವರಿಗೆ ಒಂದು ಲೆಟರ್ ಮುಖ್ಯಮಂತ್ರಿ ಬರೆದ ಆಯ್ತಲ್ಲ, ಇಲ್ಲ ರಾಷ್ಟ್ರಪತಿಗೆ ಒಂದು ಲೆಟರ್ ಬರಿಬೋದಲ್ಲ, ಇಲ್ಲ ಪ್ರಧಾನಿಯವರಿಗೆ ಏನೋ ಫೋನಲ್ಲಿ ಮಾತಾಡುವವರು ಯಾರು ಮಾತಾಡಲಿ ಸಿಗಲ್ಲ ಅವರಿಗೆ ಸಿಗ್ಬೋದಲ್ಲ, ಅವರಿಗೆ ಒಂದು ಮೆಸೇಜ್ ಮಾಡಿಬಿಟ್ಟು ಇದನ್ನೊಂದು ಕಾರ್ಯರೂಪಕ್ಕೆ ತನ್ನಿ ಅಂತ ಹೇಳ್ಬೋದಲ್ಲ, ನೋಡಿ ದುಡ್ಡು ಕಟ್ತಾ ಇಲ್ಲ ಎಲ್ಲವನ್ನು ಕಟ್ಟಿಸಿ ಅಂತ.
ಓಕೆ. ಹೌದು ಹೌದು. ಹ್ಞೂ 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 ಓಕೆ. ಅಂದರೆ ಅಂದರೆ ಸಂಘದ ಅಧ್ಯಕ್ಷರು ಏನು ವೀರೇಂದ್ರ ಹೆಗ್ಗಡೆ ಅವರು ಇದ್ದಾರೆ, ಅವರೇ ಒಂದು ಲೆಟ್ರ್ ಕೊಟ್ಟು ನಮ್ಮ ದುಡ್ಡನ್ನ ಇವ್ರು ತಿಂತಾ ಇದ್ದಾರೆ, ದಯವಿಟ್ಟು ಇವ್ರ ಮೇಲೆ ಕಂಪ್ಲೇಂಟ್ ಹಾಕಿ ಅಂತ ಅವರೇ ಹೇಳ್ಬೋದು ಅಲ್ವಾ?
ಹೌದು, ಮುಗೀತಲ್ಲ ಸರ್ ಅಲ್ಲಿಗೆ,
ಇದುವರೆಗೆ ಅವ್ರು ಕೊಡೋಕ್ಕೆ ಬಂದಿಲ್ಲ. ಆಮೇಲೆ ಎಷ್ಟೋ ಜನ ಕಟ್ಟೋದು ಬಿಟ್ಬಿಟ್ಟಿದ್ದಾರೆ.
ಯಾವ್ದಕ್ಕೂ ಬರ್ತಾ ಇಲ್ಲ.
ಇವನ್ ನಮ್ಮ ಸುದ್ದಿ ನೋಡಿ ಕೂಡ ಕಟ್ಟೋದು ಬಿಟ್ಬಿಟ್ಟಿದ್ದಾರೆ ಸುಮಾರು ಜನ. ಅವ್ರಿಗೆ ಯಾರು ಏನು ಬರ್ತಾನೂ ಇಲ್ಲ, ನೋಟಿಸು ಬರ್ತಾ ಇಲ್ಲ, ಏನೂ ಇಲ್ಲ.
ಹೌದು
ಆದರೆ ಅಲ್ಲಿ ಊರವ್ರದ್ದೇ ಟಾರ್ಚರ್ ಅಂತೆ ಸರ್.
ಸರ್, ಹಾ
ಆ ಊರವ್ರ ಮೇಲೆ ಕೂಡ ಏನಾದರೂ ಕ್ರಮ ಆಗುತ್ತಾ ಅಲ್ಲಿ?
ಸರ್, ಯಾರೋ ಇವರ ಪರವಾಗಿ ನಿಂತು ಈ ಊರವರಿಗೆ ನೊಂದವರಿಗೆ ಮತ್ತೆ ನೊಂದ ತೊಂದರೆ ಕೊಟ್ಟರೆ ನೂರಕ್ಕೆ ನೂರು ಪರ್ಸೆಂಟ್ ಅವರಿಗೆ ಶಿಕ್ಷೆ ಆಗುತ್ತೆ.
ಹ್ಞೂ ಶಿಕ್ಷೆ ಆಗುತ್ತೆ.
ಅವರ ಮೇಲೆ ಎಲ್ಲ ಇವಾಗ ನೋಡಿ ಸರ್, ಎಲ್ಲ ಕಡೆನೂ ಯಾರು ಯಾರು ಮನೆಗೆ ಬಂದಿದ್ದಾರೆ ಅವರ ಮೇಲೆ ಎಫ್ I R ಆಗ್ತಾ ಇದೆ. ಎಚ್ಚರಿ ಎಚ್ಚರಿಕೆ ವಹಿಸಿ.
ಹ್ಞೂ ಹ್ಞೂ
ಜನಗೆ ಹೇಳ್ತಾರೆ ಅಷ್ಟೇ.
ನೀವು ಮನೆಗೆ ಹೋದ್ರೆ ನಿಮ್ಮನ್ನು ಕಳಿಸ್ತಾ ಇದ್ದಾರೆ, ಕಳಿಸುವ ಸೇಫ್ ಆಗ್ತಾ ಇದ್ದಾರೆ, ನಿಮ್ಮ ಮೇಲೆ ದೂರು ದಾಖಲಾಗ್ತಾ ಇದೆ, ನೀವು ನಾಳೆ ಕೋರ್ಟ್ಗೆ ಹೋಗ್ತಾ ಇರಬೇಕು.
ಹ್ಞೂ ಹ್ಞೂ ಕರೆಕ್ಟು.
ನಾಳೆ ಕೋರ್ಟಲ್ಲಿ ಅಷ್ಟೇ ಕೇಳ್ತಾರೆ, ನಿಮಗೆ ಯಾರು ಹೇಳಿದ್ರು ಅವ್ರ ಮನೆಗೆ ಹೋಗ್ಲಿಕ್ಕೆ ಅಂತ ಕೇಳ್ತಾ ಇರೋದು.
ಅದು ಸಂ ಆಯಿತು ಸರ್,
ಸಂಘದ ವಿಷಯ ಎಲ್ಲ ಬರೋ, ನೀವೇನಕ್ಕೆ ಎಂಕ್ವೈರಿ ಮಾಡಿಲ್ಲ ಅಂತ ಕೇಳ್ತಾರೆ. ಅವಾಗ ಅವಾಗ ಇವರು ಉತ್ತರ ಕೊಡ್ಬೇಕಾಗತ್ತೆ.
ಆಯಿತು.
ಅದಕ್ಕೆ ಎಚ್ಚರಿಕೆ ಎಚ್ಚರಿಕೆಯಿಂದ ಇರಿ ಅಂತ ಈ ಸಂಘದ ಸದಸ್ಯರಿಗೆ ಹೇಳ್ತಾ ಇದೀವಿ ನಾವು.
ಹಾಂ, ಓಕೆ ಸರ್, ಈಗ ಸಂಘದ ಸದಸ್ಯರೇ ಒಂದು ಟಾರ್ಚರ್ ಕೊಡೋದು ಒಂದು ಫೈನ್ ಸರ್. ಆದರೆ ಕೆಲವ್ರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಭಯ ಇದೆ ಸರ್.
ಹೌದಾ?
ನಾವು ಸೈ ಒಂದು ಹಳ್ಳಿಲಿ ಇದ್ದೀವಿ, ಒಂದು ಒಂದು ಸಾವಿರ ಮನೆಗಳಿದೆ ಅಥವಾ ಒಂದು ಒಂದು ಸಾವಿರ ಜನಸಂಖ್ಯೆ ಇದ್ದಾರೆ.
ಹೌದು
ಈ ಹಳ್ಳಿಗಳಲ್ಲೇ ಮುಖ ಮುಖ ನೋಡ್ಕೊಂಡು ಬದುಕಬೇಕು, ಹೆಂಗೆ ಕಂಪ್ಲೇಂಟ್ ಕೊಡೋದು ಅಂತ ಭಯ ಇರುತ್ತೆ. ಬಟ್ ಆದರೂ ಇವರು ಬಡ್ಡಿ ಸಮೇತ ಕಟ್ಟಿ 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 ಹೆಂಗಾಗ್ಬಿಡ್ತಾರೆ ಅಂದರೆ ಲೆಕ್ಕ ಕೇಳದೆ ಜೀವಂತವಾಗಿ ಸಾಯೋ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ ಸರ್. ಸೊ ಹಾಗಾಗಿ ನೀವು ಹೇಳ್ತಾ ಇರೋದು ಅವ್ರುಗಳಿಗೆ ಏನಾದರೂ ಸಪೋರ್ಟ್ ಮಾಡೋ ಥರ ಏನಾದ್ರು ನಿಮ್ಮ ಟೀಮ್ ಏನಾದ್ರು ಇದೆಯಾ?
ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ನೋಡಿ ಸರ್, ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇವತ್ತು karnataka ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇದ್ದಾರೆ.
ಓಕೆ, ಹಾಂ,
ನಮ್ಮ ಒಂದು ಏನು ಯಾರನ್ನು ಸಹಾಯವಾಣಿ ಅಂತ ಹಾಕಿದ್ದೀವಿ, ಎಲ್ಲಾ ಜಿಲ್ಲೆಯ ನಂಬರನ್ನು ನಾವು ನಿಮಗೆ ಕೊಡ್ತೀವಿ.
ಹ್ಞೂ ಹ್ಞೂ ಖಂಡಿತ.
ಅದನ್ನು ಪ್ರಸಾರ ಮಾಡಿ ಜನರಿಗೆ ಕೊಡಿಸಿದ ಏನೇ ತೊಂದರೆ ಇದ್ರೂ ನೇರವಾಗಿ ಕರೆ ಮಾಡಿ ಅಂತ ಹೇಳಿ ನಮಗೆ ಕಾನೂನು ಚೌಕಟ್ಟಲ್ಲಿ ಏನೆಲ್ಲ ಅವರಿಗೆ ಹೆಲ್ಪ್ ಮಾಡಬೇಕು ಅದನ್ನೆಲ್ಲ ಮಾಡೋ ಕೆಲಸವನ್ನು ನಾವು ಮಾಡ್ತಾ ಇದೀವಿ, ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಈಗ ಸ್ಟೇಷನ್ಗೆ ಹೋದರೆ ಪೊಲೀಸರು ಕಂಪ್ಲೇಂಟ್ ತೊಗೊತಾರಾ?
ಅದು ಸರ್ ತಕೊಳ್ಳೇಬೇಕು. ಅದಕ್ಕೆ ಹೇಳಿದ್ರು ಸರ್, ಮೊನ್ನೆ ಆಗಿರೋ ಸುಗ್ರೀವಾಜ್ಞೆ ಮುಖ್ಯ ವಿಷಯವನ್ನು ತಂದು ಹಾಕ್ಲೇಬೇಕು, ಅವ್ರು ತಕೊಳ್ಳೇಬೇಕು.
ಹ್ಞೂ ಹ್ಞೂ
ಏನ ತಕೊಳ್ಳದಿದ್ರೆ ಇವರ ವಿಷಯ, ಇವರ ಠಾಣೆಯಲ್ಲಿ ಆಗ್ತಾ ಇರೋ ವಿಷಯ ಏನಂತ ಹೇಳಿದ್ರೆ, ಇವರಿಗೆ ದೂರು ಕೊಟ್ಟರೆ ಸಾಕು, ಅಷ್ಟೊತ್ತಿಗೆ ಅವ್ರನ್ನ ಕರೆಸೋದು, ಕರೆಸಿಬಿಟ್ಟು ಪಂಚಾಯತಿ ಮಾಡಿಸ್ತಾ ಇರೋದು. ಠಾಣೆ ಪಂಚಾಯತಿ ವಿಷಯ ಅಲ್ಲ, ನಾವು ಕ
ಹಾಂ, ಸ್ಟೇಷನ್ ಕಂಪ್ ಸ್ಟೇಷನಲ್ಲಿ ಪಂಚಾಯಿತಿ ಮಾಡ್ತಾ ಇದ್ದಾರೆ ಸರ್,
ಹಾ ಪಂಚಾಯತಿ ಮಾಡ್ಲಿಕ್ಕೆ ಇದು ಜಮೀನಿದು ಬ ಹೌದು, ಇದು ಜಮೀನಿದು ಬೌಂಡ್ರಿ ವಿಷಯ ಅಲ್ಲ ಪಂಚಾಯತಿ ಮಾಡ್ಲಿಕ್ಕೆ.
ಕಂಪ್ಲೇಂಟೇ ತಗೋತಾ ಇಲ್ಲ. ಹ್ಞೂ ಹ್ಞೂ
ನೀವು ಕೋರ್ಟ್ ಹೋಗಬೇಡಿ, ಅದಕ್ಕೆ ಮುಂಚೆ ಮುಗಿಸಿ ಅಂತ ನೀರು ಯಾವ್ದೋ ನೀರು ಹೋಗ್ತಾ ಇದೆ ಅದನ್ನು ಬಂದ್ ಮಾಡುವ ವಿಷಯ ಅಲ್ಲ ಇದು.
ಹ್ಞೂ
ಇದು ದೊಡ್ಡ ಒಂದು ಹಗರಣವನ್ನು ಕೇಳ್ತಾ ಇರೋದು, ದೊಡ್ಡ ಹಗರಣ, ಇದನ್ನು ತನಿಖೆ ಮಾಡಿ ಅಂತ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ದುಡ್ಡು ಕಟ್ಟಲ್ಲ ಪಾಪ ಪೊಲೀಸವರು ಹೇಳ್ತಾರೆ, ಇಲ್ಲ ಸರ್ ನಾವು ಹೌದು ಚೆನ್ನಾಗಿದೆ ಸರ್ ಧರ್ಮಸ್ಥಳ ದುಡ್ಡು ಕೊಡ್ತಾ ಇದ್ದಾರೆ, ತಗೊಳ್ತಾ ಇದ್ದೀವಿ ಸ್ವಾಮಿ, ಅದನ್ನು ತನಿಖೆ ಮಾಡಿ ಸ್ವಾಮಿ, ಹೌದು ನೀವೊಂದು ತನಿಖೆ ಮಾಡಿ.
ಹ್ಞೂ
ನಾವು ಇವಾಗ ಇವಾಗ ಮುನ್ನೆ ನಾವು ನಮ್ಮ ಟೀಮಲ್ಲಿ ಒಂದು ಚರ್ಚೆ ಆಗಿದೆ ಇವಾಗಲೇ ನೋಡಿ, ಪೊಲೀಸರು ಏನಾದ್ರು ಇಷ್ಟು ದಿನ ಪೊಲೀಸರು ಓಕೆ ನಾವೇನು ತೊಂದರೆ ಇಲ್ಲ, ಒಳ್ಳೆ ರೀತಿಯ ಸ್ಪಂದನೆ, ಕೆಲವೊಬ್ಬರು ಸ್ಪಂದನೆ ಮಾಡದೆ ಅವರ ಪರವಾಗಿ ನಿಂತು ಕೆಲಸ ಮಾಡ್ತಾರೆ ಅಂತ ಕೆಲಸ ಮಾಡಬೇಡಿ.
ಹ್ಞೂ
ನಾವಿನ್ನು ದೂರು ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀವಿ. ಈವಾಗಲೇ ಹಾಸನ ಒಂದು ದೂರು ದಾಖಲಾಗಿದೆ, ದಾಖಲಾಗ್ತಾ ಇದೆ ಪೊಲೀಸರ ವಿರುದ್ಧವಾಗಿ.
ಆಯಿತು ಸರ್.
ಠಾಣೆ ಎಸ್ ಪಿಗೆ, ಡಿ ಸಿಗೆ, ಎಸ್ ಪಿ ಕೊಟ್ಟು ಠಾಣೆಗೆ ಹೋದ್ರೆ, ಇಲ್ಲಮ್ಮ ನಾನು ದುಡ್ಡು ತಗೊಂಡಿದ್ದೀನಿ, ಅದು ಸಬ್ ಇನ್ಸ್ಪೆಕ್ಟರ್ ಅಲ್ಲ ಹೇಳುದು, ಅಲ್ಲಿ ಬೇರೆ ಯಾರೋ ಪಿ ಸಿ ಯಾರೋ, ನಾವು ದುಡ್ಡು ತಗೊಂಡಿದ್ದೀವಿ, ನೀವು ಕಟ್ಟಿದೇನೋ ಕಟ್ಬೋದಲ್ಲ.
ಓಕೆ. ಹ್ಞೂ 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 ನೀನು ಕೊಡ್ತೀಯಾ ನನಗೆ ಎರಡು ಲಕ್ಷ ನೀನು ಕೊಡ್ತೀಯಾ, ಮೂರು ಲಕ್ಷ ಕೊಡ್ತೀಯಾ ನೀನು?
ಈ ಇಲ್ಲಿ ಪಾಪ ಇವರಿಗೆ ಆಗ ಅನ್ಯಾಯ ವಿಷಯ ಮಾತಾಡ್ತಾ ಇಲ್ಲ. ಹೌದು, ಹಾ ಸರ್, ಹಾ ಹೌದು ಸರ್, ಇದೆ ಸರ್, ಅದನ್ನು ಮಾಡಿ ಸರ್.
ಅದಕ್ಕೂ ಕೂಡ ಆಪ್ಷನ್ ಇದೆ ಸರ್ಕಾರದಲ್ಲಿ ಇದೆ. ಒಂದು ಹತ್ತು ಜನ ಸೇರ್ಕೊಂಡು ಗ್ರೂಪ್ ಮಾಡಿದ್ರೆ ಸರ್ಕಾರದವ್ರು ಲಕ್ಷ ಲಕ್ಷ ಕೊಡ್ತಾರೆ. ಇರಲಿ, ಹಾಂ, ಎಸ್ ಇದೆ,
ಸ್ತ್ರೀ ಶಕ್ತಿ ಅಂತ ಇದೆ ಅಲ್ಲ ಸರ್, ಅದನ್ನು ಮಾಡಿ.
ಅದನ್ನು ಮಾಡಿ.
ನಿಮಗೆ ಬಡ್ಡಿ ಕಮ್ಮಿ ಇರುತ್ತೆ, ನೀವು ಇದೇ ತರ ಕಟ್ತಾ ಇರುವ ಅವಶ್ಯಕತೆ ಇಲ್ಲ.
ಹ್ಞೂ.
ಹ್ಞೂ ಹ್ಞೂ ಸರಿ.
ದಿನ ದಿನ ಕಟ್ಟುವುದು ನೆಮ್ಮದಿ ಇಲ್ಲ, ಮದುವೆ ಹೋಗ್ಲಿಕ್ಕಿಲ್ಲ, ಒಂದು ಹಾಸ್ಪಿಟಲ್ ಹೋಗ್ಲಿಕ್ಕಿಲ್ಲ, ಒಂದು ತಿಂಗಳ ಹುಷಾರ ಮನೆ ಮನೆಗೆ ನಾವು ಬಿದ್ದುಕೊಂಡಿದ್ರೆ ಮುಗೀತು ಕಥೆ ಒಂದು.
ಹ್ಞೂ ಎಸ್ ಸರ್.
ಬಡ್ಡಿ ಮೇಲೆ ಬಡ್ಡಿ.
ಸರ್ ಈಗ ಆಯಿತು ಆಯಿತು ಇವಾಗ ಸರ್ ಅವರು ಕಂಪ್ಲೇಂಟುಗೆ ಕೊಡೋಕೆ ಹೋಗ್ಬೇಕಾದ್ರೆ ಅಥವಾ ಅದು ಬಂದು ದೌರ್ಜನ್ಯ ಮಾಡಿದ್ರೆ ಒನ್ ಒನ್ ಟೂಗೆ ಕಾಲ್ ಮಾಡಬೇಕು, ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಕು, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು.
ಹೌದು ಹೌದು,
ಸ್ಟೇಷನ್ ಅವರು ತೊಗೊಳ್ಳಿಲ್ಲ ಅಂತಂದರೆ ಅದನ್ನು ಎಸ್ ಪಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಎಲ್ಲ ಒಂದು ಒಂದು ಕಾಪಿನ ಕಳಿಸ್ಬೇಕು. ಆನಂತರ ಕೋರ್ಟಿಂದನೂ ಕೂಡ ಪಿ ಸಿ ಹಾಕ್ಸ್ಬೋದು,
ಎಸ್ ಎಸ್ ಹಾಕಿಸ್ಬೋದು.
ಪಬ್ಲಿಕ್ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ಬೋದು. ಅವಾಗ ಇವರು ಕೋರ್ಟಿಗೆ ಬಂದು ಕೋರ್ಟಿಗೆ ಬಂದು ಅವ್ರು ದಾಖಲೆಗಳು ಕೊಟ್ಟೋಗ್ಲಿ, ಯಾಕೆಂದರೆ ಇವನ್ ಇವನ್ ದುಡ್ಡಿಗೆ ಮೋಸ ಆಗ್ತಾ ಇದೆ ಅಲ್ವಾ?
ಹೌದು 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 ಹೌದು.
ಹಾಗೆ ಇವನು ಏನು ಕೇಳಬೇಕು ಸರ್, ಈಗ ಸಂಘದವ್ರನ್ನ ಏನು ಕೇಳಬೇಕಾಗಿದೆ?
ಸಂಘದವರಿಗೆ ಬರುವಾಗ ಹೇಳಿ ನೋಡಿ, ನಮ್ಮ ನೀವು ಆ ನೋಟ್ಬುಕ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಖಾತೆ ಸಂಖ್ಯೆ ಇದೆ, ಬ್ಯಾಂಕ್ ಇದೆ.
ಹ್ಞೂ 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 ಹ್ಞೂ
ನಮ್ಮ ಏನು ನಾವು ನಮ್ಮ ಸಂಘಕ್ಕೆ ಹೆಸರಿಟ್ಟಿದ್ದೀವಿ, ಆ ಸಂಘದ ಹೆಸರಲ್ಲಿ ನೀವು ಬ್ಯಾಂಕಲ್ಲಿ ಖಾತೆ ತೆರೀ, ನಮಗೆ ಅದರ ಮಾಹಿತಿ ಕೊಟ್ಟಿಲ್ಲ.
ಹ್ಞೂ
ನೀವು ಎಲ್ಲವನ್ನು ನೀವೇ ಚಲಾವಣೆ ಮಾಡ್ತಾ ಇದ್ದೀರಿ, ನಿಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಿ.
ಹ್ಞೂ ಇಟ್ಕೊಂಡಿದ್ರೆ ಹ್ಞೂ
ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು, ಒಂದನ್ನೇ ಕೇಳಿ ಅವರು ಪಾಸ್ ಪುಸ್ತಕ ಬೇಕಂತಿಲ್ಲ, ಆ ಒಂದನ್ನೇ ಕೇಳಿ ಆ ಒಂದನ್ನು ಅವ್ರು ತಂದುಕೊಳ್ಳಿ, ಅದರಲ್ಲಿ ಇವರ ಎಲ್ಲ ಹಣ ಬರ ಇರುತ್ತೆ.
ಹ್ಞೂ ಹ್ಞೂ
ನಾವು ಎಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ, ಮುನ್ನೇದು ಬೇಕಂತಿಲ್ಲ, ಒಂದು ವರ್ಷ ಬೇಕಂತಿಲ್ಲ ಅಂತ ಹೇಳಿ ಸಂಘಕ್ಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸೇರಿದರೆ ಅಂದಿನ ಎರಡ್ ಸಾವಿರದ ಹತ್ತರಲ್ಲಿ ಸೇರಿದ ಅಲ್ಲಿಂದ ಇಲ್ಲಿ ಇಲ್ಲಿಯ ತನಕ ನಾನು ಕಟ್ಟಿರೋ ಉಳಿತಾಯ ದುಡ್ಡು ಸಮೇತ ಅಲ್ಲಿರ್ಬೇಕು.
ಓಕೆ. ಹ್ಞೂ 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 ಹ್ಞೂ
ಅದರಲ್ಲಿ ಎಷ್ಟು ಲಾಭಾಂಶ ನನಗೆ ಬಂತಂದು ಗೊತ್ತಾಗಬೇಕು, ಎಷ್ಟು ದುಡ್ಡು ಸಾಲ ಕೊಟ್ಟಿದ್ದೀರಿ ನಮ್ಮ ಸಂಘಕ್ಕೆ, ಎಷ್ಟು ಕಟ್ಟಿದೀವಿ, ಯಾರು ಯಾರು ಎಷ್ಟೆಲ್ಲ ಬಂತು ಎಲ್ಲ ಡಿಟೇಲ್ ಬರಬೇಕು.
ಹ್ಞೂ
ಅದಕ್ಕೆ ಅದರ ದಾಖಲೆ ಬೇಕೇ ಬೇಕಂತ ಕೂತ್ಕೊಳ್ತಾರೆ, ಅದು ಬೇಕೇ ಬೇಕದು.
ಓಕೆ, ಆಯಿತು. ಇದು ಧರ್ಮಸ್ಥಳ ಸಂಘದ್ದು.
ಹಾ
ಓಕೆ ಸರ್, ಆಯಿತು. ಅವ್ರು ತಂದು ಕೊಡಲಿ, ಸರಿಯಾಗಿದೆ ಅಂದರೆ ಕಟ್ಟೋಣ, ನಾನೇ ಅನೌನ್ಸ್ ಮಾಡ್ತೀನಿ. ಏ ಸರಿಯಾಗಿದೆಪ್ಪ ಕಟ್ಟಿರಿ ದುಡ್ಡು, ಬಡ್ಡಿ ಸಮೇತ ಕಟ್ಟಿ ಅಂತ ನಾನೇ ಅನೌನ್ಸ್ ಮಾಡ್ತೀನಿ. ಓಕೆನಾ ಸರ್?
ಹೌದು, ನಾವು ಸೌಜನ್ಯ ಪರ ಹೋರಾಟ ಹಿಂದಿನ ತನಕ ನೀವು ದುಡ್ಡು ಕಟ್ಟೋದು ಬೇಡಿ ಅಂತ ಹೇಳಿಲ್ಲ ಯಾರಿಗೂ.
ಆಯ್ತು, ಹೌದು.
ನಿಮ್ಮ ದಾಖಲೆನ ತಂದು ಕೊಡಿ, ಸರಿ ಇದ್ರೆ ನಾವೇ ಕಟ್ಟಿಸ್ತೀವಿ, ಇಲ್ಲ ಅವರೇ ಹೇಳ್ತಾರೆ ನಾವೇ ಕಟ್ತೀವಿ ಅಂತ ಹೇಳ್ತಾ ಇದಾರೆ ಸರ್.
ಓಕೆ. ಹಾಂ, ಮತ್ತು ಗ್ರಾಮದವರು ಸಂಘದವರೇ ಬಂದರು ದೌರ್ಜನ್ಯ ಮಾಡಿದ್ರು ಕೂಡ ನೀವು ಕಂಪ್ಲೇಂಟ್ ಅವ್ರು ಅವರು ಅವರು ಎಲ್ಲರ ಹೆಸರು ಕೂಡ ಕಂಪ್ಲೇಂಟಲ್ಲಿ ಹಾಕ್ಬೋದು ಅಲ್ವಾ?
ಹಾ, ಮತ್ತೆ ಇನ್ನು ದೂರು ದಾಖಲು ಮಾಡುವಾಗ ನೋಡಿ ಅದನ್ನು ಹೇಳ್ತೀವಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಅಲ್ಲಿಂದ ದುಡ್ಡು ಬಂದಿರೋದು.
ಹಾಂ. ಹ್ಞೂ ಹ್ಞೂ
ದೂರದಾರರು ಒಂದು ಎದುರಿಗೆ ಅಂತ ಹಾಕಿ, ಯಾರಿಗೆ ಅಂತ ಹಾಕಿ, ಆಮೇಲೆ ಯಾರು ಅಪೋಸಿಟ್ ನಮಗೆ ಯಾರು ಇದ್ದಾರೆ ಅವರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು.
ಹ್ಞೂ ಹ್ಞೂ
ಇನ್ನೊಂದು ಆ ಅನಿಲ್, ಅನಿಲ್ ಅಂದ್ರೆ ಇಡಿ ಅಂತ ಹೇಳ್ತೀವಿ, ಇಡಿ ಅನಿಲ್ ಎರಡು ಎರಡು ಸರ್.
ಹ್ಞೂ ಹ್ಞೂ ಹ್ಞೂ
ಮೂರನೇ ಬಂದು ಸೀನಪ್ಪ ಅಂತ, ಅವನಿಗೆ karnataka ರಾಜ್ಯದೆಲ್ಲ ಕೇಸು ಪ್ರಕರಣ ಎಲ್ಲ ನೋಡ್ಕೊಳ್ಳೋದು ಅವನೇ ಸೀನಪ್ಪ ಅಂತ ಹೇಳಿ.
ಮೊನ್ನೆ ಅಷ್ಟೇ ಎಫ್ I R ಆಯಿತು.
ಹಾ, ಎಫ್ I R ಆಗಿದೆ.
ಹ್ಞೂ
ಅದೇ ಸರ್ ಸೀನಪ್ಪನ ಹೆಸರು ಹಾಕಿ. ಆ ನಂತರ ನಿಮ್ಮ ಜಿಲ್ಲೆಯಲ್ಲಿ ಯಾರು ಅದು ಉಸ್ತುವಾರಿ ಇದ್ದಾರೆ ಅವರದ್ದು ಯೋಜನಾಧಿಕಾರಿ, ಸೇವಾ ಇವರು ಎಷ್ಟು ಎಲ್ಲರ ಹೆಸರನ್ನು ಮೆನ್ಷನ್ ಮಾಡಬೇಕು.
ಹ್ಞೂ
ಇದೊಂದು ಚೈನ್ ಲಿಂಕ್ ತರ ಬಂದಿರೋದು.
ಓಕೆ ಸರ್, ಓಕೆ ಆಯಿತು ಸರ್. ಈಗ ಆ ಫಾರ್ಮೆಟ್ನು ಕೂಡ ಈಗ ಕಂಪ್ಲೇಂಟ್ನ ಹೇಗೆ ಕೊಡೋದು ಅನ್ನುವಂಥ ಕ ಫಾರ್ಮೆಟ್ನು ಕೂಡ ನಾನು ಡಿಸ್ಪ್ಲೇ ಮಾಡೋಕ್ಕೆ ಸಾಧ್ಯ ಡಿಸ್ಪ್ಲೇ ಮಾಡ್ತೀನಿ.
ನಿಮ್ಗೆ ಏನೇ ಡೌಟ್ ಇದೆ ನಂಬರ್ ಕೊಡಿದ್ರೆ ಅದಕ್ಕೆ ಎಲ್ಲರಿಗೆ ಕರೆ ಮಾಡಿ.
ಹಾಂ, S.
Yes sir, yes sir, ಮಾಡಿ ಸರ್.
ಹಾಗೆ ಸರ್, ಇದು ಧರ್ಮಸ್ಥಳ ಸಂಘದ್ದು ಟಾರ್ಚರ್ ಆಯಿತು. ಬೇರೆ ಬೇರೆ ಫೈನಾನ್ಸ್ ಅವರು ಕೂಡ ಇದೇ ಥರ ಟಾರ್ಚರ್ ಕೊಟ್ಟರೆ ಅವರು ಕೂಡ ಇದೇ ಪ್ರೊಸೀಜರಾ?
ಹಾಂ ಹಾಂ
ಒನ್ ಒನ್ ಟೂಗೆ ಕಾಲ್ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು, ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಇದೇ ಆಗುತ್ತಾ?
hundred percent hundred percent
okay. ಯಾಕೆಂದರೆ ನಾವು
hundred ಇದನ್ನೇ ಮಾಡಿ. ಪ್ರತಿಯೊಂದು ಸಂಘ ಈ ಥರ ಏನೋ ತೊಂದರೆ ಕೊಟ್ಟರೆ ನೋಡಿ ಅದೇ ಥರನೇ ಮಾಡಿ.
ಹ್ಞೂ ಹ್ಞೂ ಓಕೆ.
ಹಾಂ, ಎಲ್ಲರಿಗೂ ಪ್ರೊಸೀಜರ್ ಇರಲಿ.
ಅಲ್ಲ, ಪೊಲೀಸರು ಬರ್ತಾರ ಅನ್ನೋದೇ ನನ್ನ ನನಗೆ ಇದು ಅಷ್ಟೇ. ಪೊಲೀಸರು ಬರ್ತಾರ, ಅಷ್ಟೊಂದು ಬದ್ಧತೆಯಿಂದ ಕೆಲಸ ಮಾಡ್ತಾರೆ ಅಂತ.
ಅದು ಅದೇ ಆಗಿರೋದು ಇವಾಗ ಕಾನೂನು ವ್ಯವಸ್ಥೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ನಾನು ರಾಜ್ಯಕ್ಕೆ ಹೇಳ್ತಾ ಇರಲ್ಲ, ಮೊನ್ನೆ ಯಾರೋ ಹೇಳ್ತಾ ಇದ್ರು ಕಾನೂನು ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ರು.
ಹ್ಞೂ
ಹದಗೆಟ್ಟಿರೋದಲ್ಲ ಸ್ವಾಮಿ, ಎಲ್ಲ ಯಾವ ಸರ್ಕಾರ ಬಂದು ಇದೇ ಆಗ್ತಾ ಇರೋದು.
ಹ್ಞೂ
ಯಾರೇ ಬಂದ್ರು ಆಗ್ಲಿ ಸರ್, ಏನಿಲ್ಲ, ಅವರದ್ದೇ ಅಂದ್ರೆ ಕಾರ್ಬಾರು.
ಹ್ಞೂ
ಕಾನೂನು ಎಂಬುದು ಇಲ್ಲ ಸರ್ ಇವಾಗ.
ಇಲ್ಲ, ಅವ್ರಿಗೆ ಎಷ್ಟು ಬೇಕೋ ಹೊಡ್ಕೊ ತಿನ್ಕೊ ಹೋಯ್ತಾರೆ ಅಷ್ಟೇ.
ಏ ಇಲ್ಲವೇ ಇಲ್ಲ.
ಪಾಪ ಪೋ ಹ್ಞೂ ಹ್ಞೂ ಹ್ಞೂ
ಪೊಲೀಸರು ದೂರ ತಕೊಳ್ತಾ ಇಲ್ಲ. ಏನ್ ಸರ್ ಇದು ಹಿಂದಕ್ಕೆ ಆಗ್ತಾ ಇದಾರೆ ಅಂತ ಹೇಳಿದ್ರೆ, ನೀನು ಹೇಳಿದಲ್ಲ ಪಾವ ಮಧುಗಿರಿಯಲ್ಲಿ ಪಾಪ ರಾತ್ರಿ ಬಂದು ಏಳು ಕಾಲಿಂದ ಎಂಟು ಗಂಟೆ ತನಕ ಮನೆಗೆ ಬಂದು ಹೆಣ್ಮಕ್ಳ ಜುಟ್ಟೆಲ್ಲ ಹಿಡಿದು ಎಳೆದಾಡಿ ಓಡೋದು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಪಾಪ ಅಳ್ತಾ ಇದಾರೆ ರಾತ್ರಿ ಫೋನ್ ಮಾಡಿ.
ಹ್ಞೂ ಹ್ಞೂ ಏನು ಮಾಡಬೇಕು?
ಅಲ್ಲಿಂದ ನೂರ ಹನ್ನೆರಡು ಫೋನ್ ಮಾಡಿದರೆ ಫೋನ್ ಫೋನ್ ಮಾಡಿ ಬಂದು ಫೋನ್ ಅವ್ರು ಏನಿಲ್ಲ ಅಂತ ಬರ್ಕೊಂಡು ಹೋದ್ರಂತೆ ಅಲ್ಲಿ.
ಹ್ಞೂ ಹ್ಞೂ ಅದಕ್ಕೆ ಒಂದು ವಿಡಿಯೋ ಮಾಡ್ಕೋಬೇಕು ಅನ್ನೋದು.
ಏನ್ ಸರ್ ಇದು?
ಅದಕ್ಕೆ ಎಷ್ಟೋ ಜನಕ್ಕೆ ಪಾಪ ಇನ್ನೂ ಬೇಸಿಕ್ ಸೆಟ್ ಇಟ್ಕೊಂಡಿದ್ದಾರೆ ಅಂಥವರು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ, ಯಾರ ಸಪೋರ್ಟ್ ತೊಗೋಬೇಕು ಅಥವಾ ಇಮಿಡಿಯೇಟಾಗಿ ನಮಗೆ ಕಾಲ್ ಮಾಡಿದ್ರು ಕೂಡ ನಾವು ರೆಕಾರ್ಡ್ ಮಾಡ್ಕೋತೀವಿ.
ಹೌದು, ಅದಕ್ಕೆ ವೀಡಿಯೋ ಮಾಡಿ. ಹಾಂ
ಕೆಲಸ ನಮ್ಮ ಕಾಲ್ ಸಿಗಲಿಲ್ಲ ಅಂದ್ರೂ ಕೂಡ ಆಯಾ ಜಿಲ್ಲೆನಲ್ಲಿ ಯಾರು ಸಂಬಂಧಪಟ್ಟವ್ರ ನಂಬರ್ ನೀವು ಹೇಳ್ದಂಗೆ ಡಿಸ್ಪ್ಲೇ ಮಾಡ್ತೀನಿ, ಅವ್ರ ನಂಬರ್ಗಳಿಗೆ ಕಾಲ್ ಮಾಡ್ಕೊಂಡ್ರಾಯ್ತು ಅವರು, ಅಲ್ವಾ?
ಸರಿ,
but ನಿಧಾನಕ್ಕೆ ಶುರುವಾಗಬೇಕು ಸರ್.
yes, okay sir, okay sir.
ನಾನು ನನ್ನ ನನ್ನ ಹೋರಾಟ ಏನಿದ್ದು ಬಡವರ ಕಣ್ಣೀರನ್ನು ಉಳಿಸೋದಕ್ಕೋಸ್ಕರ. ಇವತ್ತು ಎಷ್ಟೋ ಜನ ಹೇಳ್ತಾರೆ ಸರ್, ಬೆಳಗ್ಗೆ ಎದ್ದು ಸಂಜೆ ಎದ್ದು ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ, ಬರೀ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಿಲ್ಲ, ನಿಮ್ಮ ಅಪ್ಪ ಕೊಡ್ತಾನ ದುಡ್ಡು, ನಿಮ್ಮ ತಾತ ಕೊಡ್ತಾನ ಎರಡು ಲಕ್ಷ ಮೂರು ಲಕ್ಷ ಅಂತೆಲ್ಲ ಕೇಳ್ತಾ ಇದ್ರು.
ಹೌದು, ಹಾಂ
ಅವರೆಲ್ಲ ಹೇಳ್ತೀನಿ, ಒಂದು ಹೆಣ್ಮಗಳು ಅಥವಾ ಯಾವುದಾದ್ರು ಹೆಂಗಸು ಅಥವಾ ಯಾವನೊಬ್ಬ ಸಾಲ ಮಾಡ್ಕೊಂಡು ಸತ್ತೋದ್ರೆ ನಿಮ್ಮ ಅಪ್ಪ ನಿಮ್ಮ ತಾತ ಕೊಡೋಂಗಿದ್ರೆ ನಾನು ಎಷ್ಟು ಬೇಕಾದ್ರೂ ಕೊಡ್ತೀನಿ.
ಹ್ಞೂ
ನಿಮ್ಮ ನಿಮ್ಮ ಹಿಂಸೆಯಿಂದ ಅವರೆಲ್ಲ ಸಾಯ್ತಾ ಇದ್ದಾರೆ.
ಹಾಂ ಹೌದು
ಆದರೆ ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಆನಂದ ಬಾಷ್ಪ ಹಾಕ್ತಾ ಇದ್ದಾರೆ.
ಹೌದು
ಎಷ್ಟೋ ಜನ ಹೆಣ್ಣು ಮಕ್ಕಳು ಸರ್ ನಾನು ನಿಮ್ಮ ಸಪೋರ್ಟ್ಗಿರ್ತೀವಿ ಸರ್ ಅಂತ ಹೇಳ್ತಾರೆ. ನಾನು ಗುಂಪು ಗುಂಪಾಗಿ ಬರ್ತೀನಿ, ಅವ್ರು ಆ ಕಡೆಯಿಂದ ನಾಲ್ಕು ಜನ ಹೆಣ್ಮಕ್ಳು ಬರಲಿ, ನಾನು ನನ್ನ ಹತ್ರ ಕೂಡ ಹೆಣ್ಮಕ್ಳು ಟೀಮ್ ಇದೆ, ನಾನು ಬರ್ತೀನಿ ಅಂತ ಎಷ್ಟೋ ಜನ ಹೆಣ್ಮಕ್ಳು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಸರ್.
ಹೌದು,
ಅಷ್ಟು ದೊಡ್ಡ ಮಟ್ಟಿಗೆ wrightnews ಯಶಸ್ಸನ್ನು ಕೊಟ್ಟಿದೆ.
ಎಸ್, ಹೌದು.
ಹಳ್ಳಿ ಹಳ್ಳಿನಲ್ಲೂ ಕೂಡ ನನ್ನ ಹೆಸರು, ನನ್ನ ನಂಬರ್ ಇದೆ ಸರ್.
ಓಕೆ ಸರ್, ಓಕೆ, ಒಳ್ಳೆ ವಿಷಯ ನೋಡಿ ಸರ್.
ಪ್ರತಿಯೊಬ್ಬರು ಒಬ್ಬ ಒಂದು ರಿಮೋಟ್ ಏರಿಯಾದಲ್ಲೂ ಕೂಡ, ಪ್ರತಿ ಹಳ್ಳಿನಲ್ಲೂ ಕೂಡ ನನ್ನ ನಂಬರ್ ಪ್ರತಿಯೊಬ್ಬರ ಹತ್ರನೂ ಕೂಡ ಇದೆ ಸರ್. ಆ ಮಟ್ಟಕ್ಕೆ ಹೋಗಿದೆ ಇದು. ಅಂದರೆ ಜನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಂತ ಅರ್ಥ.
ಒಳ್ಳೆ ಒಳ್ಳೆ ವಿಷಯ ಸರ್. ಎಸ್, ಅಲ್ಲ, ಒಳ್ಳೆ ವಿಷಯ ಆಗುವಾಗ ಬೇಗ ಬೇಗ ಹಂಚಿಕೊಳ್ತಾರೆ ಸರ್.
ನೀನು ಆ ಸುದ್ದಿ ಮಾಡಲ್ವಾ, ಈ ಸುದ್ದಿ ಮಾಡಲ್ವಾ, ಏನು ಸರ್
ಹಾಂ ಸರ್, ಒಳ್ಳೆ ವಿಷಯ ಆಗುವಾಗ ಜನ ಬೇಗ ಹಂಚಿಕೊಳ್ತಾರೆ ಅದನ್ನು.
ಹಂಚ್ಕೊಳ್ತಾ ಇದ್ದಾರೆ. ಇನ್ನು ಕೆಲವು ಹೇಳ್ತಾರೆ, ನೀನು ಆ ಸುದ್ದಿ ಮಾಡು, ನೀನು ಈ ಸುದ್ದಿ ಮಾಡು, ಈ ಸುದ್ದಿ ಮಾಡೋದು.
ಹೌದು,
ಅಪ್ಪ, ದಿನ ಇಷ್ಟೊಂದು ಜನ ಲಕ್ಷಾಂತರ ಹೆಣ್ಮಕ್ಳು ಸಾಯ್ತಾ ಇದ್ದಾರಲ್ಲಪ್ಪ, ಆ ಬಡ್ಡಿ ಕಟ್ಟಿ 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 ಸಾಯ್ತಾರಲ್ಲ, ಅವ್ರು ಲೆಕ್ಕ ಕೇಳೋಕ್ಕಾಗ್ತಿರ್ಲಿಲ್ಲ, ಅವ್ರು ದೌರ್ಜನ್ಯ ಆಗ್ತಿದೆ, ಅದನ್ನು ಸುದ್ದಿ ಮಾಡ್ಬೋದೇನೆಯಾ?
ಹ್ಞೂ
ನೀನು ಯಾರೋ ಒಬ್ರು ಏನೋ ಒಂದು ಕಸ ತಿಂದ ಅವ್ನು ಹೇಳ್ತಿಂದ ಕೆಲಸ ಮಾಡಿದ್ರೆ ಅವನು ಹಾಗೆ ಮಾಡ್ಬೇಕಾ ನಾವು?
ಹೌದು
ಇದು ಕೂಡ ದೊಡ್ಡ ಮಟ್ಟದ ಸುದ್ದಿನೇ ಅಲ್ವಾ ಸರ್?
ಅಲ್ವಾ?
ಒಂದು ಜೀವ ಉಳಿಸೋದು ದೊಡ್ಡ ಸುದ್ದಿ ಅಲ್ವಾ ಸರ್?
ದೊಡ್ಡ ಮಟ್ಟ ಇದು, ದೊಡ್ಡ ಮಟ್ಟ ಇದು ಗೊತ್ತಾಗುತ್ತೆ. ಮುಂದಿನ ಎಲ್ಲಾ ಮಾಧ್ಯಮ ತಮ್ಮ ಹತ್ರನೇ ಬರ್ತಾ ಇರ್ತಾರೆ ನೋಡಿ.
ಹ್ಞೂ ಏನಾದರೂ ಹಾಂ
ಇವಾಗ ಇದು ನಾವು ಹೇಳ್ತಾ ಇದೀವಲ್ಲ, ಇದು ದೇಶ ಕಂಡಂತ ಅತ್ಯಂತ ದೊಡ್ಡ ಹಗರಣ ಅಂದ್ರೆ ಇದಾಗಿರುತ್ತೆ. ಅದು ದೇಶ ಲೂಟಿ ಹೊಡೆದಿರೋದು, ಇನ್ನೊಬ್ಬರ ದುಡ್ಡಲ್ಲ, ಬಡವರಿಗೆ ಹೋಗುವಂತ ದುಡ್ಡನ್ನು ಲೂಟಿ ಹೊಡೆದು.
ಹ್ಞೂ ಹ್ಞೂ ನಮಗೆ ಹ್ಞೂ ಸರ್, ನಾವು ಒಂದು ನಾಲ್ಕು ಜನ ಕಳ್ಳರನ್ನ, ಭ್ರಷ್ಟಾಚಾರಿಗಳನ್ನ, ಸುಲಿಗೆಕೋರನ್ನ ಹೊಗಳಿದ್ರೆ ನಮ್ಗೆ ಏನು ಬೇಕಾದ ಮನೆಗೆ ಬಂದು ಬಿದ್ದೋಗುತ್ತೆ ಸರ್.
ಹ್ಮ್ ಹೇಳಿ ಸರ್.
ಹೌದು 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 ಹೌದು
ನನಗೆ ಯಾಕೆ ಬೇಕು ಸರ್ ಈ ಚಾಲೆಂಜಸ್ಸು? ನನಗೆ ಯಾಕೆ ಬೇಕು ಸರ್ ಬಡವ್ರು ಕಣ್ಣೀರು ಒರೆಸುವಂಥ ಹಣೆ ಬರ?
ಅಲ್ಲ ಸರ್, ಅಲ್ಲ ತಮಗೆ ಇವಾಗ ಅಲ್ಲ, ತಾವು ಏನೋ ಒಂದು ಆ ಸೇವೆ ಮಾಡ್ತಾ ಇದ್ದೀರಿ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಸೇವೆ ಮಾಡ್ತಾ ಇದ್ದೀರಿ, ನಿಮಗೂ ಎಷ್ಟೋ ಎಷ್ಟು ಬೇಕು ಇವಾಗ, ಅದ ಅರ್ಧ ಪಟ್ಟು ತಂದು ಕೊಡ್ತಾರೆ ಇವಾಗ, ಅಂತ ಅಂತ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ ಇವಾಗ.
ಹ್ಞೂ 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 ನಮಗೆ ಯಾಕೆ ಬೇಕು ಸರ್?
ಹಾ
ಯಾವನೋ ಹುಟ್ಟುಹಬ್ಬ ಹಾಕೊಂಡು ಇನ್ನಾವನೋ ಬಂದ ಅಂತ ಕಟೌಟ್ ಹಾಕಿರೋದನ್ನ ಕಟೌಟ್ ಹಾಕೊಂಡು ಸೆಲೆಬ್ರಿಟಿ ಬಂದ ಅಂತ ಅವ್ರ ಮದುವೆನ ಬೆಳಗಿಂದ ಸಂಜೆವರೆಗೂ ತೋರಿಸ್ಕೊಂಡು, ಅಥವಾ ಕಾರ ಯಾವುದೋ ಹುಡುಗಿ ಹೋಗ್ತಾ ಇದ್ರೆ ಅವ್ರದ್ದೊಂದು ವಿಡಿಯೋ ಮಾಡಿ ಹಾಕ್ಬಿಟ್ಟು, ಇವೆಲ್ಲ ನಮ್ಮ ನಾವು ದುಡ್ಡು ಮಾಡೋಂಥ ಬದುಕು ಬಂದಿಲ್ಲ ಸರ್ ನಾವು.
ಹಾ ಸರ್ ಇರೋದು ಸರ್ ನಾಲ್ಕು ದಿನ ಇರುವಾಗ ನಾಲ್ಕು ಜನ ಬಡವರ ಕಣ್ಣೀರು ಹೊಸ ಕೆಲಸನ ಮಾಡಿ ಸರ್.
ಓಕೆನಾ? ಹಾಂ, ಎಸ್. ಹಾಗೆ ನಿಮ್ಮ ಮುಖಾಂತರನೇ
ಸೌಜನ್ಯ ಒಂದು ದೇವಿ ರೂಪದಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಮಹೇಶ್ ಅಣ್ಣ, ನಮ್ಮ ತಂಡ, ಗಿರೀಶ್ ಅಣ್ಣ, ನಮ್ಮ ತಂಡದವರೆಲ್ಲ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಗುಡ್ ಹೇಳ್ತೀನಿ ಸರ್. ಹಾಗೆ ಈ ನಿಮ್ಮ ಮುಖಾಂತರ ಕೂಡ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಮನೆ ಹತ್ರ ಬಂತು ಅಂದರೆ ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ಳೋದು, ಯಾವುದೇ ಫೈನಾನ್ಸ್ ಕಂಪ್ನಿಯವ್ರು ಬಂದರೆ.
ಹಾ
ಬಟ್ ಆಮೇಲೆ ನೋಡೋಣ, ಅದು ಸತ್ಯಾಸತ್ಯತೆ ನೀವೇ ಅವನ್ನ ಪ್ರೊವೋಕ್ ಮಾಡಿದ್ರಲ್ಲ, ಅವರು ನಿಮಗೆ ರೇಗಿಸಿದ್ರು ಅಥವಾ ಬೈದರು, ಅದು ಆಮೇಲೆ ನೋಡುವ.
yes sir,
ಯಾವತ್ತೂ ನಿಮ್ಮ ನಿಮ್ಮ ಸೇಫಾಗಿ ಒಂದು ಮಾಡಿ ಇಟ್ಕೊಳ್ಳಿ.
yes sir, yes sir,
ಯಾಕೆಂದರೆ ಇವತ್ತು ಸಾಕ್ಷಿ ಇಟ್ಕೊಂಡು ಹೋದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳ್ಳಲ್ಲ, ಆದರೆ ನಾನಂತೂ ತಗೋತೀನಿ.
ಹೌದು ಹೌದು ಹೌದು
ಆಮೇಲೆ ಎಷ್ಟೋ ಜನ ನನಗೆ ಸುಮಾರು ಒಂದು ವಾರದಿಂದ ಕಾಲ್ ಮಾಡ್ತಿದ್ದಾರೆ ಸರ್, ಹದಿನೈದು ದಿನಗಳಿಂದ ಕಾಲ್ ಮಾಡ್ತಾರೆ, ನೂರಾರು ಕಾಲ್ಗಳು ರಿಸೀವ್ ಮಾಡೋಕ್ಕಾಗ್ತಿಲ್ಲ ನನಗೆ. ಅದಕ್ಕೆ ದಯವಿಟ್ಟು ಆದಷ್ಟು ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲಿ ವೀಡಿಯೋ ಮಾಡಿ ಅಥವಾ ವಾಯ್ಸ್ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಕೊಡಿ. ಒಂದು ದಿನಕ್ಕೆ ಮೂವತ್ತರಿಂದ ನಲ್ವತ್ತು ಜನಗಳ ಹತ್ರ ನಾನು ಮಾತಾಡ್ಬೋದು, ಇಲ್ಲಾಂದರೆ ನಾನು.
ಹೌದು, ಎಸ್ ಹೌದು.